Hi friends, welcome back to my channel. ನಾನು Suma, ನಾನು ನಿಮ್ಮ Suma. ಇವತ್ತೇನಪ್ಪ ಈ ಥರ ಫೋಟೋಸ್ ಎಲ್ಲ ಹಾಕ್ತಾಯಿದ್ದಾರೆ ಟೈಲರಿಂಗ್ ಬಿಟ್ಟು ಅಂತನಾ. ಇವತ್ತು ಅಮ್ಮಂದಿರ ದಿನಾಚರಣೆ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ನನ್ನ ಹತ್ರ ಇರುವಂಥ ಫೋಟೋಸ್ ಎಲ್ಲ ಶೇರ್ನ ಮಾಡ್ತಾಯಿದ್ದೀನಿ ವಿಡಿಯೋನಲ್ಲಿ. ಇವರೆಲ್ಲ ನನ್ನ ಆಂಟಿಯರು, ಅಂದರೆ ಬ್ಲೂ ಕಲರ್ ಸ್ಯಾರಿ ಹಾಕೊಂಡಿದ್ದಾರಲ್ಲ, ಪಿಂಕ್ ಕಲರ್ ಸೀರೆ ಪಕ್ಕ ಅವರು ನನ್ನಮ್ಮ, ಇನ್ನು ಮಿಕ್ಕಿದವರು ನನ್ನ ನಮ್ಮ ಆಂಟಿ. ಅಲ್ಲಿ ಕೂತಿರೋರು ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೆ ಆರು ಜನ ಹೆಣ್ಮಕ್ಳು, ಅದರಲ್ಲಿ ಒಬ್ಬರು ತೀರೋಗಿದ್ದಾರೆ, ಇನ್ನು ಮಿಕ್ಕಿದವರೆಲ್ಲ ಇವ್ರು ನಮ್ಮ ಆಂಟಿ, ನಮ್ಮಮ್ಮವರು. ಇವೆಲ್ಲರೂ ನಮ್ಮಮ್ಮ ಅಂದ್ರೂ ಏನು ತಪ್ಪಾಗಲ್ಲ ಫ್ರೆಂಡ್ಸ್. ನಮ್ಮಮ್ಮ ಫಸ್ಟ್ ಫಸ್ಟ್ನೇವರಾಗಿರೋದ್ರಿಂದ ಎಲ್ಲರೂ ನಮ್ಮನ್ನ ಒಂದೇ ಥರ ಸಾಕಿದ್ದಾರೆ ಅಂತ ಹೇಳ್ಬೋದು. ಆಂಟಿಯರು ಎಷ್ಟು ಪ್ರೀತಿ ಕೊಡಬೇಕು ಅಷ್ಟು ಪ್ರೀತಿನ ನಮಗೆ ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲ ನನ್ನ ಎಲ್ಲ ಅಮ್ಮ ಆಂಟಿಯರಿಗೆ ಅಮ್ಮಂಗಲ್ಲ, ಎಲ್ಲ ನನ್ನ ಅಮ್ಮಂದಿರಿಗೂ ಅಮ್ಮಂದಿರ ದಿನದ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಇದು ಸಲ್ಲುತ್ತೆ. ಹಂಗಾಗಿ ಫ್ರೆಂಡ್ಸ್, ಇವತ್ತು ಅಮ್ಮ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಹೆಣ್ಮಕ್ಳಿಗೆ. ಗಂಡು ಮಕ್ಕಳಿಗೆ ಇಂಪಾರ್ಟೆಂಟು, ಆದರೆ ಹೆಣ್ಮಕ್ಳಿಗೆ ತುಂಬ ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ಹೆಣ್ಮಕ್ಳು ಮದುವೆ ಆಗ್ತಾರೆ, ಪ್ರೆಗ್ನೆಂಟ್ ಆಗ್ತಾರೆ, ಆ ಟೈಮಲ್ಲಂತೂ ಅಮ್ಮ ಅಮ್ಮಂದಿರ ಮಾತುಗಳು ಮತ್ತು ಸಲಹೆಗಳು ಮತ್ತು ತುಂಬಾ ಎಲ್ಪ್ ಆಗುತ್ತೆ. ನನಗಂತೂ ನನ್ನ ಅಮ್ಮ ಮದುವೆ ಮಾಡಿ ಕಳಿಸಿದಾಗ ನನಗೇನು ಅಷ್ಟು ಕೆಲಸಗಳೇ ನನಗೇನು ಗೊತ್ತಿರಲಿಲ್ಲ. ನನ್ನಮ್ಮ ನನಗೆಲ್ಲನೂ ಫೋನಲ್ಲೇ ಫೋನ್ ಮಾಡಿನೇ ಯಾವ ಥರ ಮಾಡೋದು ಅಂದರೆ ನಮ್ಮಮ್ಮ ಫೋನಲ್ಲಿ ಎಲ್ಲ ಹೇಳ್ಕೊಡೋದು, ಮತ್ತು ಬಂದು ಎಷ್ಟೊಂದು ದಿವಸ ಇದ್ದು ಎಲ್ಲ ಯಾವ್ಯಾವ ಥರ ಅಂತ ಎಲ್ಲ ಹೇಳಿ ಈ ಥರ ಮಾಡ್ಕೋಬೇಕು, ಈ ಥರ ಮಾಡಬೇಕು ಅಂತ ತಿದ್ದೋದು ನಮ್ಮಮ್ಮ. ನಮ್ಮನ್ನ ಎತ್ತಿರ್ತಾರಲ್ಲ ಆ ಅಮ್ಮ ಮಾತ್ರ ಸಾಧ್ಯ, ನಮಗೆ ಬೇರೆ ಯಾರು ಅವರು ಹೇಳ್ಕೊಡಲ್ಲ. ಆಂಟಿ.